ಒಳ್ಳೆ ಮಗುವಿಗಾಗಿ ಬೇರೆಯವನ ಹತ್ರ ಹೋಗತಾಳೆ ಅಂತ ರೈತ ದೀನ್ ಮಹಮ್ಮದ್ ಹೇಳಿದ್ದು ಯಾರಿಗೆ!?
ಮನುಷ್ಯನು ಯಾವಾಗಿಲ್ಲ, ಅದು ಹೇಳ್ತೀನಿ ಬೇಕಾದ್ರೆ. ಮನುಷ್ಯನು ಯಾವಾಗಿಲ್ಲ. ಈ ಬೀಡ್ ಬರ್ಬೇಕಂದ್ರೆ ಇನ್ನೊಬ್ಬಳ ಹತ್ರ ಹೋಗ್ತಾಳೆ ಅವಳು. ಮೂಗ್ ಜೀವ hallikar ಜಾತಿ ಮೂಗ ಬಸವಣ್ಣ ದೇವರು ನಮ್ಗೆ ಜಾತಿ ಬೇಕಂದ್ರೆ ಯಾವ ಹತ್ರ ಜಾತಿ ಜಾತಿ ದನ ಹುಡುಕ್ಲೇಬೇಕನ್ನು. ನಿನ್ನ ಮನೇಲಿ ಸೊಸೆ ಸಣ್ಣ ಐತೆ, ನಿನ್ನ ಮಗ ಆನೆ ಥರ ಅವನೇ, ಅವ್ನ ಮಕ್ಕಳಾಗಲ್ವಾ?
ಎಲ್ಲ ಚೆನ್ನಾಗಿದ್ದಾವೆ.
ಎಲ್ಲ ಚೆನ್ನಾಗಿದೆ, ಫೇಲ್ ಮಾತ್ರ ಇಲ್ಲ. ಹೋಗಿದ್ದನ ತಿರ್ಗಾ ರಿಟರ್ನ್ ಇಲ್ಲ ಸರ್.
ತಪ್ಪು ಅಂತಾನೆ.
7 ಆಗಿದ್ರೆ ಮಕ್ಳು ಹೆಂಗಾಗ್ತಾವೆ ಸರ್? ಬ್ರೀಡ್ ಹೆಂಗ್ ಬರ್ತಾವೆ ಸರ್ ಹೇಳಿ ನೀವು? ಮನುಷ್ಯನು ಯಾವಾಗಿಲ್ಲ, ಅದು ಹೇಳ್ತೀನಿ ಬೇಕಾದ್ರೆ. ಮನುಷ್ಯನು ಯಾವಾಗಿಲ್ಲ. ಈ ಬೀಡ್ ಬರ್ಬೇಕಂದ್ರೆ ಇನ್ನೊಬ್ಬಳ ಹತ್ರ ಹೋಗ್ತಾಳೆ ಅವಳು. ಅರ್ಥ ಆಯ್ತಾ? ಗಂಡ ಕಪ್ಕಿದ್ರೆ ನನ್ನ ಮಕ್ಳು ಹಿಂಗೆ ಆಗ್ಬಿಡ್ತಾವ ಅಂತ ಇನ್ನೊಬ್ಬಳು ದೆಗೆ ಹೋಗ್ತಾಳೆ ಅವಳು. ಜಾತಿ ಬೇಕಾದ್ರೆ ಮಾಡ್ಲೇಬೇಕು ನಾವು. ಮೂಗ್ ಜೀವ hallikar ಜಾತಿ ಮೂಗ ಬಸವಣ್ಣ ದೇವರು ನಮ್ಗೆ ಜಾತಿ ಬೇಕಂದ್ರೆ ಯಾವ ಹತ್ರ ಜಾತಿ ಜಾತಿ ದನ ಹುಡುಕ್ಲೇಬೇಕನ್ನು. ಹುಡುಕ್ತಿದ್ರೆ ಆಗಲ್ಲ. ಇವಾಗ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೋಗಿದ್ರೆ ಹೋಗ್ತಾರೆ. ಮಾಡಿಸ್ಕೊಂಡು ಹೋಗ್ಲಿಲ್ಲ 7ಗೆ ಯಾಕೆ ಬರ್ತಾರೆ ನನ್ನ ಹತ್ರ? ನಿಲ್ದೇ ಇರೋದಕ್ಕೆ ತಾನೇ ಬಂದಿದ್ದು, ಒಳ್ಳೆ ವೆರೈಟಿ ಅಂತ ಬರೋದು. ಜನ ಅಭಿಪ್ರಾಯ ಅದ್ರ ಮೇಲೆ ಹೋಗ್ತಾರೆ ಅವರು.
ಎಷ್ಟು ಇದಾಗಿದೆ ಸೆಮೆನ್ ಇದಾಗಿ ಹಸು ಕರುಗಳಾಗಿದೆ ಸರ್?
ಸರ್ ಸದ್ಯಕ್ಕೆ 200 ಗಂಟೆ ಆಗೋದು ಸರ್.
ಎಲ್ಲ ಚೆನ್ನಾಗಿದ್ದಾವೆ.
ಎಲ್ಲ ಚೆನ್ನಾಗಿದೆ, ಫೇಲ್ ಮಾತ್ರ ಇಲ್ಲ. ಹೋಗಿದ್ದನ ತಿರ್ಗಾ ರಿಟರ್ನ್ ಇಲ್ಲ. ಅರ್ಥ ಆಯ್ತಾ? ಹೋಗಿದ್ದನ ರಿಟರ್ನ್ ಇಲ್ಲ. ಇವಾಗ 7 5 ರೂಪಾಯಿಗೆ ಹಾಕ್ತಾರೆ, ಮಿಗ್ದವ್ರು ಬರೋರನ್ನ 500 ರೂಪಾಯಿ ಕೊಡ್ತಾರೆ. ಒಬ್ಬ ಕೊಡೋನ್ ಖುಷಿಯಾಗಿ 1,000 ಕೊಟ್ಬಿಟ್ಟು ಹೋಗ್ತಾನೆ ನಮಗೆ, ಸಾಕಿದ್ದೆ ಹಾಕೊಂಡು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನೊಬ್ಬ ಏನು ಹೇಳ್ದವನು ಹಣ ಬಿಡೋಣ ಅಂದ್ರೆ ಬಿಟ್ಟು ಕಳಿಸ್ತೀನಿ. ಒಂದು ಉತ್ಪತ್ತಿ ಆಗಲಿ ಬಿಡಿದ್ರೆ, ಒಬ್ಬ ರೈತನಿಗೆ ಚೆನ್ನಾಗಾಗಲಿ ಬಿಡಿ. ಇದು ವೆರೈಟಿ ಏನಂದರೆ ಹಾಲಲ್ಲಿ 10 ಲೀಟ್ರ್ ಹಾಲನ್ನು ಹಸನು ಒಂದು 2 ಲೀಟ್ರ್ ಬ್ಲಡ್ ಮೇಲೆ ರೈಸ್ ಆಗ್ತದೆ. ತಂದೆ ಬ್ಲಡ್ ಇರುತ್ತಲ್ಲ ಅದ್ರ ಮೇಲೆ ಜಾಸ್ತಿ ಹೋಗ್ತದೆ. ನನಗೆ ಇದು ಕೇಳಿದ್ರು, HF ಕಟ್ಕೊಂಡ್ಬಿಟ್ಟು ಇದು ಮಾಡ್ತೀಯಾ ಅದು ಮಾಡ್ತೀಯಾ ಅಂತ ಹೇಳಿದ್ರು. ಕಟ್ ತೋರಿಸ್ಲಿ ಅಂತದ್ದು 5 ವರ್ಷ ಉಳ್ಳಾಕನ ಅವ್ನು ಗಂಡಸು. ಇದಕ್ಕೇನು ಹೇಳ್ತೀರಾ? ಇಷ್ಟು ದಪ್ಪ ಆಗ್ಬಿಟ್ಟಿದೆ, ಸಾಬರ್ ಕೊಡಬೇಕು ನೀನು, ತೂಕ ಜಾಸ್ತಿ, ಹಸ ತಡೆಯಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀರ. ಅದಕ್ಕೆ ನಾನೇ ಹೇಳ್ತೀನಿ, ಹಸ ಹೋದ್ರೆ ನಾನು ಜವಾಬ್ದಾರಿ. ನಿನ್ನ ಮನೇಲಿ ಸೊಸೆ ಸಣ್ಣ ಐತೆ, ನಿನ್ನ ಮಗ ಆನೆ ಥರ ಅವನೇ, ಅವ್ನ ಮಕ್ಕಳಾಗಲ್ವಾ ಅಂತ ಕೇಳ್ತೀನಿ. ಕೇಳಿದ್ದೀನಿ, ನಿಮ್ ಕ್ವಶನ್ 108 ಕ್ವಶನ್ ಕೇಳೋರು ನನಗೆ. ಇದಕ್ಕೇನು ಹೇಳ್ತೀರಾ ನೀವು? ಇವಾಗ ಸ್ಲೇಟ್ ಇಟ್ಕೊಂಡು ಇದು ಇಟ್ಕೊಂಡ್ರು ಎಲ್ಲೋ ಕದಿಯಕ್ಕೆ ಹೋಗ್ಬಿಟ್ಟು ಸ್ಲೇಟ್ ಇಟ್ಕೊಂಡು ಸ್ಲೇಟ್ ಕೊಟ್ಟವ್ರಪ್ಪ ಪ್ರೆಸ್ನವರು ಅಂತ ಹೇಳ್ತಾರೆ ಜನ. ಒಳ್ಳೆ ಜನ ಯಾರು ಹೇಳಲ್ಲ. ನನಗೆ ಶತ್ರುಗಳು ಅವರಲ್ಲ. ಬದುಕ್ಬೇಕಂದ್ರೆ ಶತ್ರು ಮುಂದೆ ಬದುಕ್ಬೇಕಂತೆ. ಶತ್ರು ಯಾರವ್ರ ಅಕ್ಕಪಕ್ಕ ನೆರೆಯಲ್ಲಿ ಅವನ ಪಕ್ಕ ಇದ್ರೇನೆ ಇನ್ನು ನಾನು ಬದುಕಕ್ಕೆ ದಾರಿ ಅಂತೆ. ಇದಕ್ಕೇನು ಹೇಳ್ತೀರಾ?
ಕರೆಕ್ಟು.
ಆ ಶತ್ರು ಇಲ್ದೇನೆ ಅವ್ನು ಬದುಕಕ್ಕಾಗಲ್ಲ ಅವನು.
Okay sir, thank you.